ಪ್ರೀತಿಯ ವಿದ್ಯಾರ್ಥಿಗಳೇ, ನಾವು ಕಳೆದೆರಡು ಅವಧಿಯಿಂದ ಮಧ್ಯಯುಗದ ಯುರೋಪ್ ಎನ್ನುವ ಅಧ್ಯಯನದ ಬಗ್ಗೆ ನಾವು ನೋಡ್ತಾ ಇದ್ದೀವಿ. ಈ ಅಧ್ಯಾಯದಲ್ಲಿ ಪುನರುಜ್ಜೀವನ ಅಂತಕ್ಕಂಥ ಒಂದು ಪ್ರಮುಖ ಪರಿಕಲ್ಪನೆ, ಇದರಲ್ಲಿ ಸಾಹಿತ್ಯ ಕ್ಷೇತ್ರಕ್ಕೆ ಪುನರುಜ್ಜೀವನದ ಕೊಡುಗೆ, ವಾಸ್ತುಶಿಲ್ಪ ಮತ್ತು ಚಿತ್ರಕಲೆ ಕಲೆಗೆ ನೀಡಿರ್ತಕ್ಕಂಥ ನೀಡಿದ ಕೊಡುಗೆಗಳು, ವಿಜ್ಞಾನ ಕ್ಷೇತ್ರದಲ್ಲಾದ ಪ್ರಗತಿ, ಅದೇ ತೆರನಾಗಿ ಧಾರ್ಮಿಕ ಸುಧಾರಣೆಗಳು, ಪ್ರತಿ ಸುಧಾರಣೆ ಹಾಗೂ ಭೌಗೋಳಿಕ ಅನ್ವೇಷಣೆಗಳಂಥ ಪ್ರಮುಖ ಘಟನಾವಳಿಗಳು ಈ ಪುನರುಜ್ಜೀವನ ಕಾಲದಲ್ಲಿ ನಡೆದು ಬಂದವು. ಇವುಗಳ ಬಗ್ಗೆ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಸಂಕ್ಷಿಪ್ತವಾಗಿರ್ತಕ್ಕಂಥ ವಿವರಣೆ ನೀಡ್ತಾ ಇದ್ದಾರೆ, ಕೇಳಿ.
ಸಾಹಿತ್ಯ ಕ್ಷೇತ್ರಕ್ಕೆ ಪುನರ್ಜೀವನ ನೀಡಿರುವ ಕೊಡುಗೆಗಳನ್ನು ಹೇಳುತ್ತೀಯಾ ಸ್ವಾತಿ?
ಆ ಹೇಳುವೆ ಕೇಳು ಸಂಗೀತ. ದೇಶ ಭಾಷೆ ಪುನರುಜ್ಜೀವನ ಕಾಲದಲ್ಲಿ ದೇಶ ಭಾಷೆ ಅಥವಾ ಸ್ಥಳೀಯ ಭಾಷೆಗಳು ರಚನೆಗೊಂಡಿತು. ಪರಿಣಾಮವಾಗಿ ಜನರ ಆಡುಭಾಷೆಗಳು ವಿಕಾಸ ಹೊಂದಿದವು ವಿಕಾಸ ಹೊಂದಿದವು. ಈ ಅನೇಕ ಲೇಖಕರು ಈ ಕಾಲದಲ್ಲಿ ವಿವಿಧ ಸಾಹಿತ್ಯ ಕೃತಿಗಳನ್ನು ರಚಿಸಿದರು ರಚಿಸಿದರು. ಲೇಖಕರಲ್ಲಿ ಪೆಟ್ರಾ ಪೆಟ್ರಾಕರ್ ಮೊದಲಿಗನು. ಈತನಿಗೆ ಪ್ರಾಚೀನ ಗ್ರೀಕ್ ಮತ್ತು ರೋಮನ್ ಸಾಹಿತ್ಯದ ಮೇಲೆ ಅತೀವ ಅಭಿಮಾನವಿತ್ತು. ಈತನ ಭಾವಗಿ ಭಾವ ಭಾವಗೀತೆಗಳು ಮತ್ತು ಕಾವ್ಯಗಳು ಪ್ರಸಿದ್ಧ. ಇವ ಸಾಹಿತಿಗಳ ಸಾಹಿತಿಗಳಿಂದ ಪಡೆದ ಸ್ಫೂರ್ತಿ ಗಮನಾರ್ಹವಾದದ್ದು. ಡಾಂಟೆ ಇಟಲಿಯ ಮಹಾಕವಿ, the divine comedy ಆತನ ಒಬ್ಬ ಕುಶಲ ಕಥೆಗಾರ. ಡೆಕಮೆರಾನ್ ಆತನ ಸಾಹಿತ್ಯ ಶ್ರೇಷ್ಠ ಸಾಹಿತ್ಯ ಕೃತಿ ಕೃತಿ. ಈ ಫ್ರೆಂಚ್ ಗದ್ಯ ಸಾಹಿತ್ಯಕ್ಕೆ ಒಂದು ಹೊಸ ಶೈಲಿಯನ್ನು ಕೊಟ್ಟವನೆಂದರೆ ಮತ ಸುಧಾರಕನಾದ ಜಾನ್ ಕ್ಯಾಲ್ವಿನ್ ಎಂಬ ಸರ್ವಾಂಟೆಸ್. ಸ್ಪೇನ್ ದೇಶದ ಪುನರುಜ್ಜೀವನ ಪುನರುಜ್ಜೀವನ ಕಾಲದಲ್ಲಿ ದೇಶಭಾಷೆ ದೇಶಭಾಷೆ ಅಥವಾ ದೇಶಭಾಷೆ ಎಂಬ ದೇಶ ಪುನರುಜ್ಜೀವನ ದೇಶದ ಪುನರುಜ್ಜೀವನ ಪುನರುಜ್ಜೀವನದ ಸರ್ದಾರ ಮಧ್ಯ ಮಧ್ಯಯುಗದ ಸರ್ದಾರನನ್ನು ಗೇಲಿ ಮಾಡಿದನು. ಇಂಗ್ಲಿಷ್ ನಾಟಕಗಾರರಲ್ಲಿ ವಿಲಿಯಂ ಶೇಕ್ಸ್ಪಿಯರ್ ಪ್ರಮುಖನು. ಈತನು ಶ್ರೇಷ್ಠ ಕೆಲವು ಶ್ರೇಷ್ಠ ನಾಟಕಗಳನ್ನು ರಚಿಸಿದನು. Julius Caesar, Romeo Juliet, King Lear, Macbeth ಇವೇ ಇವನ ಮುಖ್ಯ ನಾಟಕಗಳು. ಕಾಳಿಂಗದಾಸನಂತೆ ಇವನೊಬ್ಬ ಪ್ರತಿಭಾವಂತ ದೊರೆ. ನಾಟ.
ಸಾಹಿತ್ಯ ಕ್ಷೇತ್ರಕ್ಕೆ ಪುನರ್ಜೀವನ ನೀಡಿದ ಕೊಡುಗೆಗಳನ್ನು ಈಗಾಗಲೇ ಸ್ವಾತಿ ವಿವರಿಸಿದ್ದಾಳೆ. ಇನ್ನೂ ವಾಸ್ತು, ಮೂರ್ತಿಶಿಲ್ಪ ಮತ್ತು ಚಿತ್ರಕಲೆಗೆ ನೀಡಿರುವ ಕೊಡುಗೆಗಳನ್ನು ಶ್ರೇಯ ಹೇಳುವೆ.
ಹಾ, ಹೇಳುವೆ ಕೇಳು ಸುವರ್ಣ. ಪುನರುಜ್ಜೀವನದ ಧಾರ್ಮಿಕ ಸುಧ ಪುನರುಜ್ಜೀವನದ ವಾಸ್ತು ಸೌಂದರ್ಯವನ್ನು ನಾವು ರೋಮಿನ ಸಂತ ಪೀಟರ್ ಹಾಗೂ ಲಂಡನ್ನಿನ ಸಂತ ಪಾಲ್ ಚರ್ಚ್ ಮುಂತಾದ ಚರ್ಚ್ಗಳಲ್ಲಿ ಕಾಣಬಹುದಾಗಿದೆ. ಡೊ ಡೊನಾಟೆಲ್ಲೋ ಆ ಕಾಲದ ಮಹಾನ್ ಶಿಲ್ಪಿ. ಈತನು ನಿರ್ಮಿಸಿದ ಡೇವಿಡ್ ಪ್ರತಿಮೆ ಶ್ರೇಷ್ಠವಾಗಿದೆ. ಹಾಗೆಯೇ ಮೈಕೆಲೇಂಜಲೋ ನಿರ್ಮಿಸಿದ ಮೋಸೆಸ್ ಪ್ರತಿಮೆ ಅದ್ ಭವ್ಯವಾಗಿದೆ. ಇಟಲಿಯಲ್ಲಿ ಹದಿನಾರನೆಯ ಶತಮಾನದಲ್ಲಿ ಹಲವಾರು ಪ್ರತಿಭಾವಂತ ವಿದ್ಯಾರ್ಥಿಗಳು, ಹಲವಾರು ಪ್ರತಿಭಾವಂತ ಚಿತ್ರಕಾರರಿದ್ದರು. ಅವರಲ್ಲಿ ಲಿಯೋನಾರ್ಡೋ the Vinci ಮತ್ತು ಮೈಕೆಲೇಂಜಲೋ ಗಮನಾರ್ಹರು. ಲಿಯೋನಾರ್ಡೋ the Vinci ಅದ್ಭುತ ಚಿತ್ರಕಾರ, ಮೂರ್ತಿಶಿಲ್ಪಿ.
ಮೂರ್ತಿಶಿಲ್ಪಿ, ವಿಜ್ಞಾನಿ, ವಾಸ್ತುಶಿಲ್ಪಿ ವಾಸ್ತುಶಿಲ್ಪಿ ಇಂಜಿನಿಯರ್ ಮತ್ತು ಗಣಿತಶಾಸ್ತ್ರಜ್ಞ ಗಣಿತಶಾಸ್ತ್ರಜ್ಞ Virgin on the Lord, the Last Supper ಮತ್ತು ಮೊನಾಲಿಸಾ ಈತ ಈತ ಈತನ ವರ್ಣಚಿತ್ರ.
ಮುತ್ತುರಾಜ, ಪುನರುಜ್ಜೀವನ ಕಾಲದ ಕಾಲದ ವಿಜ್ಞಾನಿ ವಿಜ್ಞಾನ ಕ್ಷೇತ್ರದಲ್ಲಾದ ಬದಲಾವಣೆಗಳನ್ನು ಹೇಳುವೆಯಾ?
ಹೇಳುತ್ತೇನೆ ಕೇಳು ಸ್ವಾತಿ. ಪುನರುಜ್ಜೀವನ ಕಾಲದಿಂದಲೇ ಆಧುನಿಕ ವಿಜ್ಞಾನ ಬೆಳವಣಿಗೆ ಪ್ರಾರಂಭವಾಯಿತು. ಖಗೋಳಶಾಸ್ತ್ರದ ಕ್ರಾಂತಿಕಾರಕ ಮುನ್ನಡೆಯಾಯಿತು. ಪೋಲೆಂಡಿನ ಕೋಪರ್ನಿಕಸನು ಸೂರ್ಯನ ಸುತ್ತ ತಿರುಗುವ ಹಲವಾರು ಗ್ರಹಗಳಲ್ಲಿ ಭೂಮಿಯು ಒಂದಾಗಿದೆ ಎಂದು ತಿಳಿದಿದ್ದನು. ಈತನ ಸಂಶೋಧನೆಗೆ ಆ ಕಾಲದ ಚರ್ಚಿನ ನಂಬಿಕೆಗಳಿಗೆ ನಂಬಿಕೆಗಳಿಗೆ ವಿರುದ್ಧವಾಗಿದ್ದರಿಂದ ಆ ಇದನ್ನು ಗ್ರಂಥರೂಪಕ್ಕೆ ಪ್ರಕಟಿಸಲು ಸಾಧ್ಯವಾಗಲಿಲ್ಲ. ಮುಂದೆ ಜರ್ಮನಿಯ ಗಣಿತಶಾಸ್ತ್ರಜ್ಞ ಕೆಪ್ಲರ್ ಎಂಬುವನು ಕೋಪರ್ನಿಕಸನ ವಾದವನ್ನು ಕೋಪರ್ನಿಕಸನ ವಾದವನ್ನು ಪ್ರಯೋಗವಾಗಿ ಪ್ರಾಯೋಗಿಕವಾಗಿ ಸಾಧಿಸಿ ತೋರಿಸಿದನು. ಇಟಲಿ ಇಟಲಿಯ ಖಗೋ ಇಟಲಿಯ ಖಗೋಳಶಾಸ್ತ್ರದ ಇಟಲಿಯ ಖಗೋಳ ಇಟಲಿಯ ಖಗೋಳಶಾಸ್ತ್ರಜ್ಞನಾದ ಗೆಲಿಲಿಯೋ ದೂರದರ್ಶನವನ್ನು ಕಂಡುಹಿಡಿದನು. ಇವನು ಇವ ಇವನು ಕೋಪ ಇವನು ಕೋಪರ್ನಿಕಸನ ವಾದವನ್ನು ಪ್ರ ಪ್ರತಿನಿಧಿಸಿದನು. ಆದ್ದರಿಂದ ಆ ಕಾಲದ ಚರ್ಚ್ ಇವನನ್ನು ಚರ್ಚ್ನ ನ್ಯಾಯಾಲಯಕ್ಕೆ ಒಳಪಡಿಸಿತು. ಬಲವಂತದಿಂದ ತಪ್ಪೊಪ್ಪಿಗೆ ಗೆಲಿಲಿಯೋನನ್ನು ಬಿಡುಗಡೆ ಮಾಡಿತು. ಇಂಗ್ಲೆಂಡ್ನ ಸರ್ ಐಸಾಕ್ ನ್ಯೂಟನನು ನೆಲದಿಂದ ಮೇಲಕ್ಕೆ ಏರಿದ ವಸ್ತುಗಳು ಕೆಳಗೆ ಬೀಳಲು ಬೀಳಲು ಗುರು ಗುರುತ್ವಾಕರ್ಷಣ ಗುರುತ್ವಾಕರ್ಷಣ ಬಲವೇ ಕಾರಣ ಎಂಬುದನ್ನು ತೋರಿಸಿಕೊಟ್ಟನು. ವಿಲಿಯಂ ಹಾರ್ವೆಯು ಮಾನವನ ದೇಹದಲ್ಲಿ ರಕ್ತ ಪರಿಚ ಪರಿಚಲನೆಯ ಬಗ್ಗೆ ತೋರಿಸಿಕೊಟ್ಟನು. ವೆಸಾಲಿಸ್ ಎಂಬ ಬೆಲ್ಜಿಯಂ ವಿಜ್ಞಾನಿಯು ದೇಹದಲ್ಲಿ ರಕ್ತ ಸಂಚರಣೆಯ ಬಗ್ಗೆ ತೋರಿಸಿಕೊಟ್ಟನು. ಈ ಚಿಂತನೆ ಈ ಚಿಂತನೆ ಆಗಿನ ಸಂಪ್ರದಾಯಗಳ ನಂಬುಗೆಯನ್ನು ಪ್ರ ಪ್ರಶ್ನಿಸಿದ್ದಕ್ಕಾಗಿ ಈತನನ್ನು ಮರಣದಂಡನೆಗೆ ಗುರಿಪಡಿಸಲಾಯಿತು.
ಲಕ್ಷ್ಮಿ, ಪುನರುಜ್ಜೀವನದ ಧಾರ್ಮಿಕ ಸುಧಾರಣೆಗಳನ್ನು ಹೇಳುವೆಯಾ?
ಹಾ ಶ್ರೇಯ, ಹೇಳುವೆ ಕೇಳು. ಕ್ರೈಸ್ತರಲ್ಲಿ ಅನೇಕ ಪಂಗಡಗಳಿವೆ. ಕ್ಯಾಥೋಲಿಕ್ ಮತ್ತು ಪ್ರಾಟೆಸ್ಟೆಂಟ್ ಎಂಬ ಎರಡು ಪಂಗಡಗಳು ಅವುಗಳಲ್ಲಿ ಪ್ರಮುಖವಾಗಿವೆ. ಮಧ್ಯಯುಗದ ರೋಮನ್ ಕ್ಯಾಥೋಲಿಕ್ ಸಮಾಜದ ಮೇಲೆ ಹಿಡಿತ ಸಾಧಿಸಿ ಹಿಡಿತ ಸಾಧಿಸಿ ಹಲವಾರು ತಪ್ಪಾದ ನಿರ್ಧಾರಗಳನ್ನು ಜನರ ಮೇಲೆ ಹೇರಿತು. ಪೋಪ್ ಮತ್ತು ಪೋಪ್ ಮತ್ತು ರಾಜಕೀಯ ವ್ಯವಹಾರಗಳಲ್ಲಿ ಹಸ್ತಕ್ಷೇಪ ಮಾಡುವುದನ್ನು ರಾಜರು ಸಹಿಸಲಿಲ್ಲ. ರಾಜರು ಸಹಿಸಲಿಲ್ಲ. ಪೋಪ್ ರಾಜ ಪೋಪ್.
ಸಂಗೀತ, ಮಾರ್ಟಿನ್ ಲೂಥರ್ ಯಾರು ಗೊತ್ತೇ?
ಹೇಳುತ್ತೇನೆ ಕೇಳು ಸ್ವಾತಿ. ಹೇಳುತ್ತೇನೆ ಕೇಳು ಲಕ್ಷ್ಮಿ. ಮಾರ್ಟಿನ್ ಲೂಥರ್ ಜರ್ಮನಿಯಲ್ಲಿ ಧಾರ್ಮಿಕ ಸುಧಾರಣಾ ಚಳವಳಿಯನ್ನು ಆರಂಭಿಸಿದ ನಾಯಕ. ಈತನು ಸಂತ ಆಗಸ್ಟಿನ್ ಚರ್ಚಿನ ಪಾದ್ರಿಯಾಗಿದ್ದನು. ರೋ ರೋಮ್ ಪಟ್ಟಣದಲ್ಲಿ ಪೋಪ್ ಮತ್ತು ಪಾದ್ರಿಗಳ ವೈಭೋಗದ ಜೀವನ ಶೈಲಿಯನ್ನು ಗಮನಿಸಿದ ಲೂಥರ್ ಚರ್ಚಿನ ವಿರುದ್ಧ ತಿರುಗಿ ಬಿದ್ದನು. ಅವನು ಪಾಪ ಕ್ಷಮಾಪಣಾ ಪತ್ರಗಳನ್ನು ಕುರಿತು ತೊಂಬತ್ತೈದು ಹೇಳಿಕೆಗಳನ್ನು ಬರೆದು ವಿಟೆನ್ಬರ್ಗ್ ಚರ್ಚಿನ ಹೆಬ್ಬಾಗಿಲಿಗೆ ಹಚ್ಚಿ ಜನರಲ್ಲಿ ಜಾಗೃತಿ ಮೂಡಿಸಿದನು. ಧಾರ್ಮಿಕ ಸೇವೆ ಚರ್ಚಿನ ಧಾರ್ಮಿಕ ಸೇವೆಗಳಲ್ಲಿ ಲ್ಯಾಟಿನ್ ಭಾಷೆಯ ಬದಲಾಗಿ ಜರ್ಮನ್ ಭಾಷೆ ಬಳಸಲಾರಂಭಿಸಿದನು. ಆದರೆ ಮಾರ್ಟಿನ್ ಲೂಥರ್ ಲೂಥರ್ನಿಗೆ ಅನೇಕ ರಾಜರ ಬೆಂಬಲವಿರುವುದರಿಂದ ಅವನ ಮೇಲೆ ಯಾವುದೇ ಶಿಕ್ಷೆ ವಿಧಿಸಲು ಸಾಧ್ಯವಾಗಲಿಲ್ಲ. ಕಾಲಕ್ರಮೇಣ ಪ್ರಾಟೆಸ್ಟಂಟರು ಕ್ರೈಸ್ತ ಧರ್ಮದ ಒಂದು ಪಂಗಡವಾಗಿ ವಿಶ್ವದ ಎಲ್ಲಾ ದೇಶಗಳಲ್ಲಿ ಹರಡಿದರು.